ಎಲ್ಲರಿಗೂ ಅನುಕೂಲವಾಗಲಿ ಅನ್ನೋದು ಮನಸ್ಸೊತ್ತದಿಂದ ನಾನು ಈಗ ಈ ಕಲ್ಯಾಣ ಮಂಟಪವನ್ನು ಕಟ್ಟಿದ್ದೀನಿ. ಎಲ್ಲರಿಗೋಸ್ಕರ, ಎಲ್ಲ ಜಾತಿ ಮತ ಕುಲ ಎಲ್ಲರಿಗೋಸ್ಕರ, ಬಡವರು ಶ್ರೀಮಂತರು ಯಾರು ಬೇಕಾದರೆ ಆ ಥರ ಮಾಡೋಕ್ಕೆ ನಾನು ಸೌಕರ್ಯ ಮಾಡಿಕೊಟ್ಟಿದ್ದೀನಿ. ಯಾರು ಬರ್ತಾರೆ ಅವ್ರಿಗೆ ಅನುಕೂಲ ಮಾಡೋದೇ ನಮ್ಮ ಕೆಲಸ, ಅದು ನಾನು ಮಾಡಿಕೊಡ್ತೀನಿ. ನಮ್ಮದು ಕೆ ಎಸ್ ಆರ್ ಪ್ಯಾಲೇಸ್ ವೀರಶೆಟ್ಟಿಹಳ್ಳಿ ಆಚಾರ್ಯ ಕಾಲೇಜ್ ಮೇನ್ ರೋಡಲ್ಲೇ ಇದು ನಿರ್ಮಾಣ ಆಗಿದೆ. ಇದಕ್ಕೋಸ್ಕರ ಎಲ್ ಕಷ್ಟಪಟ್ಟು ಮಾಡಿ ಇದನ್ನು ಇಂಪ್ರೂವ್ ಮಾಡಿಸಿ ಜನರಿಗೋಸ್ಕರ ಬಿಡ್ತಾ ಇದ್ದೀನಿ. ಅವರು ಅನುಕೂಲ ಪರವಾಗಿ ನಾನು ಮಾಡ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಅವರು ಮದುವೆಗಳು ಎನಿ ಫಂಕ್ಷನ್ ನೀವು ಜಸ್ಟ್ ಕೆ ಎಸ್ ಆರ್ ಪ್ಯಾಲೇಸ್ಗೆ ಫೋನ್ ಮಾಡಿ ನಾನು ಸ್ಪಂದಿಸಿ ನಿಮ್ಮ ಪ್ರಕಾರ ನಾನು ಮಾಡಿಸಿ ಕೊಡ್ತೀನಿ.
ಏನೆಲ್ಲ ಸ್ಪೆಷಾಲಿಟಿ ಇದೆ?
ಎ ಟು ಜೆಡ್ ಇದೆ. ನೀವು ಹಿರೇಗೆ ಹಾಲ್ ಹಾಲ್ ಮಾಡೋಕ್ಕೆ ಹಾಲ್ ಇದೆ, A C five bedroom duplex house ಇದೆ, ನಾನ್ ವೆಜ್ ಡೈನಿಂಗ್ ಇದೆ, ನಾನ್ ವೆಜ್ ಕಿಚನ್ ಇದೆ, ವೆಜ್ ಡೈನಿಂಗ್ ಇದೆ, ವೆಜ್ ಕಿಚನ್ ಇದೆ, ಲಾನ್ ಇದೆ. ಔಟ್ಡೋರ್ ನಿಮಗೆ ಬೇಕಾದರೆ ಕೆನೋಪಿಗಳು ಹಾಕ್ಸಿ ಬಫೆ ಸಿಸ್ಟಮ್ನ ಇಟ್ಬಿಟ್ಟು ಕಾರಿಡರಲ್ಲೇ ಟೋಟಲ್ ನಿಮಗೆ ಒಂದು ಶೂಟಿಂಗ್ ಪ್ಲೇಸ್ ಥರ ಮಾಡಿಕೊಡೋದು ರೆಸ್ಪಾನ್ಸಿಬಿಲಿಟಿ ನಮ್ಮದಿದೆ. ಒಂದು ಸತಿ ನೀವು ಬಂದು ನೋಡಿ, ಮತ್ತೆ ನೀವೇ ಹೇಳ್ತೀರಾ this is perfect for the marriage or any function. ಅದರ ಪ್ರಕಾರ ನಾನು ಮಾಡಿದ್ದೀನಿ ಸರ್. ನಿಮ್ಮ ಜನರೆಲ್ಲರೂ ಆಶೀರ್ವಾದ ಮಾಡಿ ನೀವು ಇದನ್ನು ಇದು ಮಾಡಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ.
ಬಡವ್ರಿಗೆ ಏನ್ ಕೊಡ್ತಾ ಇದ್ದೀರಾ?
ಬಡವರು ಬಡವರು ಬಡ್ಜೆಟ್ ಏನಿದೆ ಅದರಲ್ಲೇ ನಾನು ಸ್ಪಂದಿಸಿ ಮಾಡಿಸ್ತೀನಿ. ಬಡವರ ಬಡ್ಜೆಟ್ನಲ್ಲೇ ನಾನು ನಿಮಗೆ ಅನುಕೂಲ ಮಾಡಿ ಕೊಡ್ತೀನಿ.
ಯಾರ್ಯಾರು ಬಂದಿದ್ರು ಸರ್ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಆಗ್ತದೆ?
ಆ, ಆ, ಜನಪ್ರಿಯ ಶಾಸಕರಾದ ದಾಸರಳ್ಳಿ ಕ್ಷೇತ್ರ ಎಮ್ ಎಲ್ ಎ ಮುನ್ರಾಜ್ ಸಾಹೇಬರು, ಆ, ಆ, ಅಂದಾನಪ್ಪ ಸಾಹೇಬರು,
ವಿ I P Manjunath ಬರ ನಿರೀಕ್ಷೆಯಲ್ಲಿದ್ದಾರೆ.
ಮಂಜುನಾಥ್ ಅವರು, M L A ex M L A Dasarahalli ಕ್ಷೇತ್ರ ಅವರು ಈಗ ಬರೋವರು ಇದ್ದಾರೆ. ಒಂದು ಹಾಫ್ ಅನ್ ಅವರಲ್ಲಿ ಅವರು ಬರ್ತಾರೆ. ಎಲ್ಲ ವಿ ಐ ಪಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ನಮ್ಮ ಕೆ ಎಸ್ ಆರ್ ಪ್ಯಾಲೇಸ್ಗೂ ಬಂದು ನೋಡಿ ನಮ್ಗೆ ಇದು ಮಾಡಿರೋರು ಎಲ್ಲರಿಗೂ ಧನ್ಯವಾದಗಳು ತಲುಪಿಸ್ತಾ ಇದ್ದೀನಿ ಎಲ್ಲರಿಗೂ.